ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಇದು ಬಸ್ ರೂಟು ಮತ್ತು ಚಾನಲ್ ರೋಡು ಪಕ್ಕದಲ್ಲಿ ಚಾನಲ್ ಹರಿತೈತೆ. ಚಾನಲು, ಕಾವೇರಿ ಚಾನಲು 6 ತಿಂಗಳು ಸತತವಾಗಿ ಹರಿತದೆ ನೀರು ಇಲ್ಲಿ. ಈ ಚಾನಲ್ ರೋಡು ಮತ್ತು ಬಸ್ ರೂಟ್ ಎರಡಿಗೂ ಸೇರಿದಂತೆ ಈ ಡಾಂಬರ್ ರಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಈಗ ಕಾಣ್ತಾ ಇರೋದೆ 4 ಎಕರೆ 23 ಗುಂಟೆ ಜಾಗ. 4 ಎಕರೆ 23 ಗುಂಟೆ ಡಾಂಬರ್ ರಸ್ತೆಗೆ ಒಂದು 250 ಅಡಿ ಬರುತ್ತೆ ಜಾಗ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟ್ ಆಗೈತೆ ಜಾಗ. ಜಾಗದಲ್ಲಿ ನೀರಾವರಿ ಗದ್ದೆನಾರ ಮಾಡ್ಕೋಬೋದು, ಇಲ್ಲ ವ್ಯವಸಾಯಕ್ಕೆ ತೋಟನಾರು ಮಾಡ್ಬೋದು. ಒಳ್ಳೆ ಪ್ಲಾಟ್ ಆಗೈತೆ ಜಾಗ. ಈಗ ಒಂದು ಎಕರೆಯಲ್ಲಿ ಭತ್ತ ನೆಟ್ಟಿದ್ದಾರೆ, ಇಂದು 3.5 ಎಕರೆ ಖಾಲಿ ಇದೆ ಜಾಗ. ಒಂದು 20 ತೆಂಗಿನ ಮರ ಬರ್ತವೆ ಈ ಸೈಜ್ ನೀವು. 20 ತೆಂಗಿನ ಮರ ಅವೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ, ಮಳವಳ್ಳಿ ತಾಲೂಕು ಕಸ್ಬಾ ಹೋಬ್ಳಿಗೆ ಸೇರಿದಂಥ ಪ್ರಾಪರ್ಟಿ ಆಗಿದೆ. ಜಾಗ ಮಾತ್ರ ಒಂದೇ ಪ್ಲಾಟ್ ಆಗೈತೆ, ನಾಲ್ಕು ಮೂಲೆ ಚೌಕಟ್ಟಾಗೈತೆ. ಚಾನಲ್ ರೋಡ್ಗೆ ನಿಮಗೆ 250 ಅಡಿ ಬರ್ತದೆ. ಬೇಕಾದ್ರೆ ಇಬ್ಬರು ಪರ್ಚೇಸ್ ಮಾಡ್ಬೋದು, 2.5 ಎಕರೆ 2.5 ಎಕರೆ ಇಬ್ಬರು ಪರ್ಚೇಸ್ ಮಾಡ್ಬೋದು. ನೀರಾವರಿ ಬೆಲ್ಟ್ ಚೆನ್ನಾಗಿದೆ. ಬೆಂಗಳೂರಿಂದ ಜಾಗಕ್ಕೆ 85 ಕಿಲೋಮೀಟ್ರ್ ಆಗುತ್ತೆ. ಹಲಗೂರಿಂದ 10 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಮೈಸೂರಿಂದ 65 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.